ರಘು, ಇವತ್ತು ವಿಜಯೇಂದ್ರ ಅವ್ರದ್ದೊಂದು ಸ್ಟೇಟ್ಮೆಂಟ್ ಇದೆ ಇಲ್ಲಿ. ನೋಡಿ, ಈ ಜಾತಿ ಗಣತಿ ಮಾಡೋಕ್ಕೆ ಅವ್ರು ಹೊರಟು ಬಿಟ್ಟಿದ್ದಾರೆ, ಸಂವಿಧಾನದಲ್ಲಿ ಅವಕಾಶನೇ ಇಲ್ಲ ಇದಕ್ಕೆ.
ಹೌದು.
ಹೆಂಗ್ ಮಾಡ್ತಾರೆ? ಹಿಂದೆ ಕೂಡ ಇದೇ ಕೆಲಸ ಮಾಡ್ತಾ ಇದ್ರು ಸಿದ್ದರಾಮಯ್ಯನವರು, ಲಿಂಗಾಯತ್ ಸಮುದಾಯ ಒಡೆಯುವಂಥ ಪ್ರಯತ್ನವನ್ನು ಮಾಡಿದ್ರು, ಈಗಲೂ ಅದನ್ನು ಮಾಡಕ್ಕೆ ಹೊರಟು ಬಿಟ್ಟಿದ್ದಾರೆ. ನಮ್ಮ ನಾಯಕರಲ್ಲಂತೂ ಗೊಂದಲಗಳಿಲ್ಲ, ನಾವೆಲ್ಲ ಒಂದಾಗಿ ಮಠಾಧೀಶರೊಂದಿಗೆ ಚರ್ಚೆ ಮಾಡಿ ನಾವು ಅದನ್ನು ಅಂತಿಮ ಮಾಡ್ತೀವಿ, ಸಮಾಜದಲ್ಲಿ ಒಗ್ಗಟ್ಟು ಮೂಡಬೇಕು, ಸರಿ ದಾರಿಯಲ್ಲಿ ಜನಗಳನ್ನ ಕರ್ಕೊಂಡು ಹೋಗಬೇಕು ಅಂತೇಳಿ ವಿಜಯೇಂದ್ರ ಅವರ ಸ್ಟೇಟ್ಮೆಂಟ್ ಇದು. ಅವಕಾಶ ಇಲ್ದಿರೋದ್ರೆ ನೀವು ಯಾಕೆ ಮಾಡಕ್ಕೆ ಹೊರಟಿದ್ದೀರಿ ಅಂತ ಪ್ರತಿಪಕ್ಷದ ಕಡೆಯಿಂದ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರ ಸ್ಟೇಟ್ಮೆಂಟ್ ಇದು.
ಅಲ್ಲ, ಬಿಜೆಪಿಯವರು ಅಸ್ತಿತ್ವದಲ್ಲಿ ಏನಾದರೂ ಒಂದು ಜನಗಳ ಮಧ್ಯೆ ಇರಬೇಕು ಅಂತ ಒಂದು ಪ್ರಯತ್ನವನ್ನು ಟ್ರೈ ಮಾಡ್ತಾ ಇದ್ದಾರೆ. ವಿಜಯೇಂದ್ರ ಅವರು ಅದೇ ಲೆಕ್ಕದಲ್ಲಿದ್ದಾರೆ. ಯಾಕೆ ಅಂತಂದ್ರೆ ಅವರಲ್ಲಿ ನಡುವೆ ನಡೀತಿರ್ತಕ್ಕಂಥ ಒಳಜಗಳಗಳಿದೆಯಲ್ಲ, ನಿನ್ನೆ ಇವರು ಅಮಿತ್ ಶಾ ಅವರು ಮತ್ತೆ ಸೆಂಟ್ರಲ್ ಗೌರ್ಮೆಂಟ್, ಸೆಂಟ್ರಲ್ ಬಿಜೆಪಿ ನಾಯಕರು ಹೇಳಿದ್ದಾರೆ, ಇಲ್ಲಿ ಇದು ಬಿಜೆಪಿನಲ್ಲಿ ಒಳ ಜಗಳಗಳು ಜಾಸ್ತಿ ಇದೆ, ಅದನ್ನ ಸಾಲ್ವ್ ಮಾಡ್ತೀವಿ ಅಂತೇಳಿ. ಆ ಒಳ ಜಗಳಗಳ ನಡುವೆ ನಾನು ಬದುಕಿದ್ದೀನಿ ಅಂತೇಳಿ ತೋರ್ಸೋಕ್ಕೋಸ್ಕರ ಈ ಮಾತನಾಡ್ತಾ ಇದ್ದಾರೆ. ಅವ್ರಿಗೆ ಅಷ್ಟೊಂದು ಮಹತ್ವ ಕೊಡೋದು ಬೇಡ, ಯಾಕೆಂದ್ರೆ ಅವರು ಬಿಜೆಪಿ ಅವರು ಶಾಸಕರಷ್ಟೇ ಬಿಡಿ.
ಟಾಪಿಕ್ ಬಗ್ಗೆ ಮಾತಾಡಿ.
ಪ್ಲೀಸ್ ವೆಯ್ಟ್, ಈಗ ನಾನು ನೀವು ಮಾತಾಡಿದಾಗ ಮಾತಾಡಿಲ್ಲ. ಓಕೆ, ಸೊ ನಿಜವಾಗ್ಲೂ ನೀವು ಚರ್ಚೆ ಆಗ್ಬೇಕಾಗಿರ್ತಕ್ಕಂಥದ್ದು ಏನು, ಅಸ್ಪೃಶ್ಯತೆ ಬಗ್ಗೆ ಮಾತಾಡ್ತಾ ಇದೀವಲ್ಲ, ಇದೇ ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜಸ್ಥಾನದ ಅಲ್ವಾರಲ್ಲಿ ಒಬ್ರು congress ಶಾಸಕರಲ್ಲ ಸರಿ, ಏನೋ ದಲಿತ ಶಾಸಕರು, ಬಿಜೆಪಿ ಶಾಸಕರು ಕೂಡ ಅವರು. ಆ ಶಾಸಕರು ಹೋಗಿ ಒಂದು ದೇವಸ್ಥಾನಕ್ಕೆ ಹೋದ್ರು ಅಂತ ಹೇಳಿ ದೇವಸ್ಥಾನವನ್ನ ಗಂಗಾಜಲದಿಂದ ಮತ್ತೆ ಏನು ಹಸುವಿನ ಇದನ್ನ ಕ್ಲೀನ್ ಮಾಡ್ತಾರೆ. ಇಂಥ ಕೆಟ್ಟ ಪರಿಸ್ಥಿತಿ ಇರುವಾಗ ಜನರನ್ನ ನೀವು ಹೇಗೆ ಈ ಧರ್ಮ, ನಾನು ಧರ್ಮದ ಏನು ನ್ಯೂನತೆಗಳ ಬಗ್ಗೆ ಚರ್ಚೆ ಆಗಬೇಕು. ಧರ್ಮದಲ್ಲಿರ್ತಕ್ಕಂಥ ತಪ್ಪು ಏನೋ ಇದಿದೆಯಲ್ಲ, ಮೂಢನಂಬಿಕೆ ಬಗ್ಗೆ ಚರ್ಚೆ ಮಾಡಿದ್ವಿ, ಸ್ಟಾಪ್ ಮಾಡಿದ್ದೀವಿ, ಈಗಲೂ ಏನೋ ನಡೆದ್ರೆ ಸ್ಟಾಪ್ ಮಾಡಿ ಅಂತ ಹೇಳ್ತಿದ್ದೀವಿ. ಆದರೆ ಈ ರೀತಿಯಾದಂಥ ಕೆಲವು ವ್ಯವಸ್ಥೆಗಳೇನಿದೆ ಅದು ಕೂಡ ಸ್ಟಾಪ್ ಆಗಬೇಕು. ಯಾಕೆ ಬಿಜೆಪಿ ಸರ್ಕಾರದ ಬಿಜೆಪಿ ಶಾಸಕನಿಗೆ ಅದು ಏನು ರಾಜಸ್ಥಾನದ ಒಬ್ಬ ಶಾಸಕನಿಗೆ ಈ ರೀತಿ ಆಯಿತು ಅಂದ್ರೆ
ಈಗ ಇಲ್ಲಿ ಜಾತಿ ಗಣತಿ ಬಗ್ಗೆ ಮಾತಾಡೋಣ ನಾವು.
ಅದು ಬಿಜೆಪಿಗೆ ಏನು
ಈಗ ಒಂದು ಪ್ರಶ್ನೆ ರಘು, ನನ್ನ ಪಾಯಿಂಟ್ ಏನು ಗೊತ್ತಾ, ಇಲ್ಲಿ ಈ ಜಾತಿ ಗಣತಿ ಯಾರಾದರೂ ಕ್ರಿಶ್ಚಿಯಾನಿಟಿಗೆ ಹೋಗಿದ್ರೆ ಅವ್ರನ್ನ ಕ್ರೈಸ್ತರು ಅಂತಾನೆ ಕನ್ಸಿಡರ್ ಮಾಡಿ ಸಿದ್ದರಾಮಯ್ಯವ್ರು ಹೇಳಿಬಿಟ್ರೆ ಒನ್ಸ್ ಫಾರ್ ಆಲ್ ದಲಿತರೆಲ್ಲೂ ವಾಪಸ್ ಬರದಿರೋ ಥರ ತಡೀತಾ ಇದ್ದಾರೆ ಅವರು.
ಅಲ್ಲ, ಸೊ ಅಲ್ಲ ಸಿದ್ದರಾಮಯ್ಯ ಅಲ್ಲ ಒಂದ್ ನಿಮಿಷ, ಎರಡು ವಿಚಾರ ದಯವಿಟ್ಟು ತಿಳ್ಕೊಳ್ಳಿ.
ಹಾಂ,
ಜಾತಿ ಹುಟ್ಟಿನಿಂದ ಬರೋದು, ಜಾತಿ ಹುಟ್ಟಿನಿಂದ ಬರೋದೇ ಹೊರತು ನೀವೇನೋ ಕನ್ವರ್ಟ್ ಆದ್ರೂ ಜಾತಿ ಬದಲು ಮಾಡೋಕ್ಕಾಗಲ್ಲ. ಯಾವುದೇ ವ್ಯಕ್ತಿ ಅವನಿಗೆ ಬರ್ತಕ್ಕಂಥದ್ದು ಅವ್ರ ತಂದೆಯ ಜಾತಿ ಅವನಿಗೆ ಬರ್ತದೆ. ಅವ್ರು ಯಾರೇ ತಂದೆ ಆದ್ರೂ ಅವ್ರ ತಂದೆ ಜಾತಿ ಅವ್ರ ಮಗನಿಗೆ ಬರ್ತದೆ. ಸೊ ಧರ್ಮ ಮತಾಂತರಕ್ಕೆ ಧರ್ಮಕ್ಕೆ ಏನು ಗೊತ್ತಾ, ಧರ್ಮಕ್ಕೆ ರಿಸರ್ವೇಶನ್ ಯಾವುದೂ ಇಲ್ಲ.
ಧರ್ಮಕ್ಕೆ ಮತಾಂತರ ಆಗ್ತಾ ಇರೋದು.
ಧರ್ಮಕ್ಕೆ ರಿಸರ್ವೇಶನ್ ಇದೆಯಾ? ಇಲ್ಲ. ಆ ಏನು ಸ್ವಾತಂತ್ರ್ಯ ನಮ್ಮ ಅಲ್ಲ ಸಂವಿಧಾನದಲ್ಲಿ ಅವ್ರಿಗೆ ಬೇಕು ಮಾಡ್ಕೊಳ್ಳಿ ಬಿಡಿ, ನಾವೇನು ಅಲ್ಲ ಯಾವ ಯಾರು
ಆ ಜನ ಕೇಳ್ತಾ ಇದ್ದಾರಪ್ಪ, ನಮ್ಮನ್ನು ದಲಿತ Christian ಅಂತಾನೆ ಕನ್ಸಿಡರ್ ಮಾಡಿ, ಯಾರು ಬೇಕು ಅಂದ್ರೆ ಮಾಡ್ಕೋಬೇಕು, ಸರ್ಕಾರ ಮಾಡಲ್ವಾ ಅದನ್ನ? ರೀ ಅವ್ರು ಬೇಕು ಅಂದ್ರೆ ಅವ್ರು ಮಾಡ್ಕೊಳಕ್ಕೆ ಹೆಂಗ್ರಿ ಆಗತ್ತೆ ರೀ?
ಅಲ್ಲ.
ಒಳ್ಳೆ ಕತೆ ಆಯ್ತಲ್ಲ ಅಂದ್ರು.
ಒಂದು ನಿಮಿಷ, ಯಾರಾದ್ರೂ ನೋಡಿ, ನಾವು ನಮ್ಮ ಸರ್ಕಾರದಲ್ಲಿ 2013ರಂದು ಈ ಅವಕಾಶ ಇದೆ. ಅದಾದ ನಂತರ 2020, 19, 20 ಬಿಜೆಪಿ ಇದ್ದಾಗೂ ಇತ್ತದು. ಸೊ ಈಗೇನು ಅಂತಂದ್ರೆ ಅವರೊಂದು ರಾಜಕೀಯ ಮಾಡಬೇಕು ಅಂತ ಮಾಡ್ತಿದ್ದಾರೆ.
ಅವಾಗ ಒಂದು ರಘು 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 ನಾನು ಇದೊಂದು ಈ ಸಬ್ಜೆಕ್ಟನ್ನು ಕನ್ಸಿಡರ್ ಮಾಡಿ ನೀವು. ದೊಡ್ಡ ಒಂದು ವಿಚಾರ ಬಂತು ಅವಾಗ, ಜಾತಿ ಉಪಜಾತಿ ಅನೇಕ ಕಡೆಗಳಲ್ಲಿ ನಿಮ್ಮ ಪ್ರಧಾನ ಜಾತಿಯನ್ನು ಬರೆಯಕ್ಕೆ ಹೋಗಬೇಡಿ, ಕಸುಬು ಆಧಾರಿತವಾಗಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಕಸುಬು ಆಧಾರಿತವಾಗಿ ಏನಿತ್ತೋ ಅದನ್ನೇ ಕಾಲಮಲ್ಲಿ ಹಾಕಿದಾಗ ನಿಮಗೆ ಫೆಸಿಲಿಟಿ ಸಿಗುತ್ತೆ.
ಸರಿ, ಯಾರು ಹೇಳಿರೋದದು?
ನಾನು ಎರಡೆರಡು ಯಾವ್ದು ಕಸುಬು ಅಂತ ನಾನು ಇಲ್ಲಿ ಬರೆಯೋಕ್ಕೆ ಹೋಗಲ್ಲ. ಇದನ್ನು ಮಾಡೋ ಮೂಲಕವಾಗಿ ರಾಜ್ಯದ ಪ್ರಬಲ ಪ್ರಧಾನ ಸಮುದಾಯದ ಸಂಖ್ಯೆಯನ್ನು ಕಡಿಮೆ ತೋರಿಸೋ ಪ್ರಯತ್ನ ಕೂಡ ಅವತ್ತಿನ ಜಾತಿ ಗಣತಿಯಲ್ಲಿ ನಡೆದಿತ್ತು ಅಂತ.
ಅಲ್ಲ,
ಕಸುಬು ಮತ್ತು ಜಾತಿ.
ರಾಜ್ಯ ಸರ್ಕಾರ ಯಾರನ್ನು ನೀವು ಕೇಳಿಸ್ಕೊಳ್ಳಿ, ರಾಜ್ಯ ಸರ್ಕಾರ ನೀವು ಯಾವುದೇ ಜಾತಿಯವರನ್ನ, ಯಾವುದೇ ವ್ಯಕ್ತಿಯನ್ನ ನೀವು ಈ ಜಾತಿನೇ ಬರಿ ಅಂತ ನಾವ್ ಯಾವ ಹೇಳಿಲ್ಲ.
12ನೇ ಶತಮಾನದ ಇಷ್ಟು ತಗೋಬೋದು ನಾನು ಇದಕ್ಕೆ.
ಅವರು ಕೇಳಿರ್ತಕ್ಕಂಥ ಬೇಸ್ಡ್ ಆನ್ ಏನು ಇಂಟರ್ನಲ್ ಕಾಲಮ್ಸ್ ಇಟ್ಟಿದ್ವಿ.
ಕಾಲಮ್ಸ್ ಇಟ್ಟಿರಲ್ಲ ನೀವು. ನೋಡಿ, ಮತ್ತೆ ಒಳ್ಳೆ ಕಥೆ ಆಯ್ತಲ್ಲ ನೀವು. ಕಸುಬುಗೊಂದು ಕಾಲಮು, ಜಾತಿಗೊಂದು ಕಾಲಂಬು, ಉಪಜಾತಿಗೊಂದು ಕಾಲಮು.
ಒಂದು ನಿಮಿಷ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ದ್ವಂದ್ವ ಅಲ್ಲ.
ಇದೇ ದ್ವಂದ್ವ ನಿಲುವರ್ದು.
ಸೊ ಇವರು ನಾವು ಕಾಲಮ್ ಇಟ್ಟ ತಕ್ಷಣ
ಅಲ್ಪಸಂಖ್ಯಾತರ ವಿಚಾರದಲ್ಲಿ ನಿಮ್ದು ಯಾವ ಧರ್ಮ ಇದೆ ಅದನ್ನ ಮಾತ್ರ ಬರೀರಿ.
Christian
ಜಾತಿಗಳ ವಿಚಾರದಲ್ಲಿ ಬಂದಾಗ ಕಸುಬು ಏನ್ ಬರೀತೀಯಪ್ಪ, ಕುಂಬಾರಿಕೆ ಮಾಡ್ತೀಯಾ, ಇನ್ನೊಂದ್ ಮಾಡ್ತೀಯಾ, ಮತ್ತೊಂದ್ ಮಾಡ್ತೀಯಾ, ಯಾವ್ದ್ರದ್ದು ಜಾತಿ ಪ್ರಧಾನ ಅದ್ ಬಿಟ್ಬಿಡು, ಇದನ್ನ ಬರೆದ್ರೆ ನಿಂಗೆ ಫೆಸಿಲಿಟಿ ಸಿಗುತ್ತೆ ಅಂತ ಅಮಿಷ ಒಡ್ಡಿಲ್ವಾ?
ಮಾಡಿದ್ವಿ? ಒಂದ್ ನಿಮಿಷ. ಅಲ್ಲ, ಆ ರೀತಿ ನಾವು ಯಾವುದೋ ಅಂಶವನ್ನು ಒಡ್ಡಿಲ್ಲ. ರಾಜ್ಯ ಸರ್ಕಾರ ನಾನು ಯಾವುದೂ ಇಲ್ಲ ನಮಗೆ.
Directly or indirectly?
ಸೊ ನಾವು ಕ್ಲಿಯರ್ ಆಗಿ ಹೇಳಿದ್ದೇವೆ, ಒಂದು ಕಾಲಮ್ನಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದೇವೆ.
ಓಕೆ.
ಅವರು ವೈಯಕ್ತಿಕವಾಗಿ ಅವೇರ್ನೆಸ್ ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಒಂದು ಜಾತಿಯನ್ನು ಅವ್ರು ಬರ್ದಿದ್ದಾರೆ. ಕೆಲವರು ಉಪಜಾತಿ ಬರ್ದಿದ್ದಾರೆ, ಕೆಲವರು ಮೇನ್ ಜಾತಿ ಬರೆದು ಉಪಪಂಗಡವನ್ನು ಬರ್ದಿದ್ದಾರೆ.
ಉಮರ್ ಶರೀಫ್ ಅವರೇ, ಧಾರ್ಮಿಕವಾಗಿ ಅನ್ನೋ ಒಂದು ವಿಚಾರ ಬಂದಾಗ ಒಂದು ಸರ್ಕಾರ ಈ ಥರದೊಂದು ಅವಕಾಶ ಕೊಡಬಹುದು. ಕೆಲವರು ಹೇಳ್ತಿದ್ದಾರೆ ನಾವು ದಲಿತ Christian ಆಗಿರ್ತೀವಿ, ದಲಿತ ಮುಸ್ಲಿಂ ಆಗಿರ್ತೀವಿ, ನಮ್ಗೆ ಅವಕಾಶ ಮಾಡಿಕೊಡಿ, ನಮ್ಮನ್ನು ಅಲ್ಲೂ ಹಾಗೆ ಕಾಣ್ತಿಲ್ಲ ಅಂತ ಅಂದಾಗ ಧಾರ್ಮಿಕ ಮುಖಂಡರುಗಳಾಗಿರ್ತಕ್ಕಂಥ ನೀವು ಅಥವಾ ಯಾರೋ ಇಮಾಮ್ಗಳು ಅಥವಾ ನಿಮ್ಮ ಧರ್ಮದ ದೊಡ್ಡ ಮುಖಂಡರುಗಳು ಏನು ಮಾಡ್ತಾ ಇತ್ತು, ನಮ್ಮ ಧರ್ಮಕ್ಕೆ ನೀವು ಬಂದ ಮೇಲೆ ಈ ಥರದ್ದೇನೋ ಕೊರತೆ ಇದೆ ಅಂತ ಅನ್ಸಿದ್ರೆ, ಈ ಥರದ್ದು ಏನೋ ನಿಮಗೆ ಇನ್ನೂ ಲ್ಯಾಕುನಾಸ್ ಇದೆ ಅಂತ ನಿಮ್ಗೆ ಅನ್ಸಿದ್ರೆ, ನಮ್ಮ ಧರ್ಮದಿಂದ ನಿಮಗೇನೋ ತೊಂದರೆ ಆಗಿದೆ ಅಂತ ಅದರ ಅರ್ಥ. ನೀವು ಆ ಥರ ಬರ್ಕೊಳ್ಳೋಕೆ ಹೋಗಬೇಡಿ, ಪೂರ್ತಿ ಮುಸ್ಲಿಂ ಅಂತಾನೆ ಬರೀರಿ ಅಥವಾ ಪೂರ್ತಿ Christian ಅಂತಾನೆ ಬರೀರಿ, ನಾವು ನಿಮ್ಮನ್ನು ನೋಡ್ಕೊಳ್ತಾ ಇದ್ದೀವಿ, ನಮ್ಮ ಧರ್ಮನೇ ನಿಮ್ಮ ಜವಾಬ್ದಾರಿ, ನಮ್ಮ ಧರ್ಮನೇ ನಿಮ್ಮ ಜವಾಬ್ದಾರಿ ತಗೋತಾ ಇದೆ ಅಂತ ನೀವು ಯಾಕೆ ಆ ಸ್ಟೇಟ್ಮೆಂಟ್ ಬರಲ್ಲ?
ಆಕ್ಚುಲಿ ತಮಿಳುನಾಡು ಕರ್ನಾಟಕದಲ್ಲಿ ದಲಿತ್ ಸಮುದಾಯದಿಂದ ಇಸ್ಲಾಂ ಬಂದ ತಕ್ಷಣವೇ ಅವ್ರು ಟೋಟಲಿ ನಾವು ಮುಸ್ಲಿಂ ಅಂತಾನೆ ನಾವು ಕರ್ಕೊಳ್ತೀವಿ ನಮ್ಮನ್ನ, ಬೇರೆ ಯಾವುದೇ ನಮ್ಗೆ ಐಡೆಂಟಿಟಿ ಬೇಡ ಅಂತಾನೆ ಹೇಳೋರು ಇದ್ದಾರೆ.
ಓಕೆ.
ಅಂದ್ರೆ ಇಲ್ಲಿ ನಾವು ಅಂತದ್ ನೋಡಿಲ್ಲ. ನೀವು ಹೇಳುವ ಸಮಸ್ಯೆ ನಾವು ಇಲ್ಲಿ ಸೌತ್ ಇಂಡಿಯಾನಲ್ಲಿ ನೋಡ್ಲೇ ಇಲ್ಲ. ಅದ್ರ ಜೊತೆಗೆ ಒಂದು ಮಾತು ಹೇಳ್ತೀನಿ, ಇಲ್ಲಿ ಪ್ರೊಟೆಕ್ಟಿವ್ ಡಿಸ್ಕ್ರಿಮಿನೇಷನ್ ಅನ್ನ ಕಾನೂನು ಪಾಲಿಸುತ್ತೆ. ಅಂದ್ರೆ ಪ್ರೊಟೆಕ್ಟಿವ್ ಡಿಸ್ಕ್ರಿಮಿನೇಷನ್, ತಾರತಮ್ಯ ತೋರಿಸಬಾರ್ದು. ಆದ್ರೆ ಕೆಲವು ವಿಚಾರದಲ್ಲಿ ಅವ್ರಿಗೆ ಸುರಕ್ಷತೆಯನ್ನು ಕೊಡೋಕ್ಕೋಸ್ಕರ ತಾರತಮ್ಯ ತೋರಿಸ್ಬೇಕಾಗಿರುತ್ತೆ. ಆದ್ರಿಂದ ರಿಸರ್ವೇಶನ್ ಅಂತ ಒಂದು ಕ್ಯಾಟಗರಿ ಬಂದಾಗಿದೆ. ಈ ರಿಸರ್ವೇಶನ್ ಏನಂದ್ರೆ it is for discrimination ಆಗಿರೋರು, ಯಾರಿಗೆ ತಾರತಮ್ಯ ಒಂದು ಕಾಲದಲ್ಲಿ ತೋರಿಸಲಾಗಿತ್ತೋ ಅವರಿಗೆ ಒಂದು ಸಹಾಯ ಮಾಡ್ಬೇಕಂತ ಒಂದು ಉದ್ದೇಶ. ಬಟ್ ಇದು ನಿರಂತರವಾಗಿ ಕಾಲ ಕಾಲಕ್ಕೂ ಉಳಿಯುತ್ತೆ ಅಂತ ಏನು ಅಲ್ಲಿ ಪ್ರಾಮಿಸ್ ಇಲ್ಲ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾನಲ್ಲಿ. ನಾವು ಉದಾಹರಣೆಗೆ ಆರ್ಟಿಕಲ್ 370 ಹೇಗೆ ರಿಪೀಲ್ ಆಯ್ತು, ಕ್ಯಾನ್ಸಲ್ ಆಯ್ತು, ಅದೇ ರೀತಿ ಒಂದು ಕಾಲ ಇಲ್ಲಿ ದಲಿತ ಸಮುದಾಯ ಒಂದು ಒಳ್ಳೆ ಏನು ಒಂದೇ ಸಮಾಜದಲ್ಲಿ ಒಂದು ಸ್ಟೇಟಸ್ ಅನ್ನು ಪಡ್ಕೊಂಡ ನಂತರ ಎಲ್ಲರಿಗೂ ಹಣ ಬಂದ್ಬಿಟ್ಟಿದೆ, ಅವ್ರಿಗೆ ಸವಲತ್ತು ಬಂದ್ಬಿಟ್ಟಿದೆ ಅಂತ ಒಂದು ಪರಿಸ್ಥಿತಿ ಬಂದ ನಂತರ ರಿಸರ್ವೇಶನ್ ಅನ್ನ ಎತ್ತಾಕ್ಬೇಕಾಗಿರತ್ತೆ. Not even for Muslims, even ಮುಸ್ಲಿಮ್ಸ್ಗೂ ಕೂಡ ಒಂದು ಕಾಲದಲ್ಲಿ ಅವ್ರಿಗೆ ಎಲ್ಲ ಎಜುಕೇಶನ್ ಸಿಕ್ಕಿದೆ, ಹಣ ಬಂದ್ಬಿಟ್ಟಿದೆ, ಅವ್ರ ಮಣ್ಣಲ್ಲಿ ಸಂಪತ್ತು ಸಿಕ್ಕಿದೆ, ಎಲ್ಲ ಸ್ಟೇಟಸ್ ಸಿಕ್ಕಿದೆ. ಆ ಒಂದು ಕಾಲ ಬರುವಾಗ OBC ಕ್ಯಾಟಗರಿಗೆ ರಿಸರ್ವೇಶನ್ ಅಂತ ಒಂದು ಇರೋದು ಅದು ಎತ್ಬಿಡ್ಬೇಕಾಗಿರತ್ತೆ. So what I have to try to say ಇದ್ರಲ್ಲಿ ಏನಂದ್ರೆ, ಈ ರಿಸರ್ವೇಶನ್ ನ ಇಟ್ಕೊಂಡು ಎಷ್ಟು ಪೊಲಿಟಿಷಿಯನ್ಸ್ ರಾಜಕೀಯ ಮಾಡಕ್ಕೆ ಹೊರಟಿದಾರೋ ಅವೆಲ್ಲವನ್ನು ನಾವು ನಿಲ್ಸ್ಬೇಕಂದ್ರೆ ನಾವು we have to go aggressive in helping people, ಎಲ್ಲರಿಗೂ ಸಹಾಯ ಮಾಡಬೇಕಾಗಿದೆ. ಬಟ್ ಅದೇ ವೇಳೆಯಲ್ಲಿ ಈ ಪ್ರೊಟೆಕ್ಟಿವ್ ಡಿಸ್ಕ್ರಿಮಿನೇಷನ್ ನ ಕಾಲ ಕಾಲಕ್ಕೂ ಅದನ್ನ ನಾವು ಇಟ್ಕೊಳ್ತೀವಿ ಅಂತ ಇರೋದು, ಅದು ಈ ಡೆವಲಪ್ಮೆಂಟ್ ಆಫ್ ಇಂಡಿಯಾ ಇನ ಪ್ರೋತ್ಸಾಹ ಆಗಕ್ಕೆ ಅದಕ್ಕೆ ತಡೆಯಾಗತ್ತೆ ಅಂತ ನನ್ನ ನಂಬಿಕೆ ಇರೋದು.
Fine fine. Utkarsh, Utkarsh, ಒಂದು final question, final question Utkarsh.
I feel that way.